ಸರ್, ಏನಿಲ್ಲ, ನಿನ್ನೆ ಕಾಂಗ್ರೆಸ್ನ ಅಧಿಕೃತ ಟ್ವೀಟ್ನಲ್ಲಿ ಸಿ ಟಿ ರವಿಯವರು ಕುಡಿದು ಗಾಡಿಯನ್ನ ಸ್ವತಃ ಚಲಾಯಿಸಿ ಇಬ್ಬರನ್ನ ಹತ್ಯೆಗೈದಿದ್ದಾರೆ ಅನ್ನೋದನ್ನ ಅದಕ್ಕಾಗಿ ಬಂಧಿಸಿರ್ತಕ್ಕಂಥ ವ್ಯಂಗ್ಯವಾಗಿರ್ತಕ್ಕಂಥ ಟ್ವೀಟ್ ಅನ್ನ ಮಾಡಿದ್ದಾರೆ. ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಮತ್ತೆ ತಮಗೆ ಮನವಿ ಮಾಡೋದೇನಂದ್ರೆ, ಈಗ ತಾಂತ್ರಿಕವಾಗಿ ನಾವು ಡೆವಲಪ್ ಆಗಿದ್ದೀವಿ. ಅವರು ಗಾಡಿಯನ್ನ ಓಡಿಸ್ತಾಗಿದ್ರೆ ದಾರಿ ಉದ್ದಕ್ಕೂ ಟೋಲಲ್ಲಿ ಸಿ ಸಿ ಕ್ಯಾಮ್ರಾಗಳಿರ್ತವೆ, ಪರೀಕ್ಷೆ ಮಾಡ್ತಾರೆ. ಮತ್ತು ಅವ್ರು ಕುಡಿದಿದ್ರೆ ಇವತ್ತು ಅತ್ಯಾಧುನಿಕವಾಗಿರ್ತಕ್ಕಂಥ ಟೆಸ್ಟ್ಗಳಿದಾವೆ, ಬ್ಲಡ್ ಟೆಸ್ಟ್ ಮಾಡ್ಬೋದು, ಏನಾರ ಮಾಡ್ಬೋದು. ಅವರು ಕುಡಿಯೋದಿಲ್ಲ ಅಂತಕ್ಕಂಥದ್ದು ಸಾರ್ವಜನಿಕವಾಗಿರ್ತಕ್ಕಂಥ ಸತ್ಯ, ಅದನ್ನು ಪರೀಕ್ಷೆ ಮಾಡಿ. ಈ ಘಟನೆ ನಡೆದಂಥ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇತ್ತು. ಅವತ್ತು ಯಾರು ರುದ್ರೇಗೌಡ ಅವನೇ ವಾಹನ ಚಾಲಕ ಅಂತಕ್ಕಂಥ ಸಾಬೀತಾಗಿದೆ. ನೀವು ಇವತ್ತು ನಿಮ್ದೇ ಸರ್ಕಾರ ಇದೆ, ನೀವು ಮರುಪರಿಶೀಲನೆ ಮಾಡಿ. ಸಾರಿ, ಇವತ್ತು ಕಾಂಗ್ರೆಸ್ ಸರ್ಕಾರನೇ ಇದೆ. ಇವತ್ತು ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇದೆ. ಯಾವುದೇ ತನಿಖೆ ತಾಣದಿಂದ ತನಿಖೆ ಮಾಡಿಸಿ ತನಿಖೆ ಮಾಡಿಸಿ ಅವರು ಸಾ ಅವರು ಅಪರಾಧಿ ಅಂತ ಆದ್ರೆ, ನೀವೇನ್ ಟ್ವೀಟ್ ಮಾಡಿದಿರಿ ಅದಾದ್ರೆ ಇಮ್ಮಿಡಿಯೇಟ್ ಆಗಿ ಸಿ ಟಿ ರವಿಯವ್ರನ್ನ ಬಂಧಿಸಿ, ಇಲ್ಲ ಅಂತಂದ್ರೆ ಕ್ಷಮೆ ಕೊಳ್ಳಿ ಅಂತಕ್ಕಂಥ ಮತ್ತು ನಾವು ಇದನ್ನ ತನಿಖೆ ಮಾಡಿ ಅಂತ ನಿಮಗೆ ಕಂಪ್ಲೇಂಟ್ ಕೊಡ್ತಾ ಇದೀವಿ. ಕಂಪ್ಲೇಂಟ್ ಕೊಡ್ತಾ ಇದೀವಿ.
ಸರ್ ಸರ್ ಈ ಕಡೆ ತಿರ್ಗಿಸಿ ಸರ್.
ಮತ್ತೆ ಇದನ್ನ ಶೇರ್ ಮಾಡಿದ್ದಾರೆ, ಅವ್ರ ಮೇಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಸರ್ ಸರ್
ಅವ್ರನ್ನೂ ಕೂಡ ಅದಕ್ಕೆ ಬೇಕಾಗಿರ್ತಕ್ಕಂಥ ದಾಖಲಾತಿ.
ಆಮೇಲೆ ಅವರದ್ದು ಪೋಸ್ಟರ್ಸ್ನೆಲ್ಲ ನಾವು ಇದು ಮಾಡಿ ಸ್ಕ್ರೀನ್ ಶಾಟ್ ಮಾಡಿ.
ಆ ಸಂದರ್ಭದಲ್ಲಿ U T Khader, ಆ ಸಂದರ್ಭದಲ್ಲಿ ಇದ್ದಂಥ ಸಚಿವರು ಯು ಟಿ ಖಾದರ್ ಅವರು, ನಾನು ವೈಯಕ್ತಿಕವಾಗಿ ಸಿ ಟಿ ರವರನ್ನ ಪರಿಚಯ ಇದೆ, ಮತ್ತೆ ನಾನು ಅವರ ಜೀವನ ಪದ್ಧತಿಯನ್ನ ನಾನು ಹತ್ತಿರದಿಂದ ಬಲ್ಲೆ.
ಆಮೇಲೆ we have mention the names here.
ಅವರು ಆರೋಗ್ಯಕ್ಕೆ ತುಂಬಾ ಮಹತ್ವ ಕೊಡ್ತಾರೆ, ಮತ್ತೆ ಯೋಗ ವ್ಯಾಯಾಮ ಮಾಡಿ ಬೆಳೆದಿರ್ತಕ್ಕಂಥವ್ರು. ಆಕ್ಸಿಡೆಂಟ್ ಅಂತಕ್ಕಂಥದ್ದು ಅಚಾಚುರವಾಗಿ ಆಗಿರ್ತಕ್ಕಂಥದ್ದು ಅನ್ನೋದನ್ನ ಅವತ್ತು ಅವ್ರು ಹೇಳಿದ್ದಾರೆ. ಸೊ ಇವತ್ತು ಅವರು ಸಮ ಪರಿವರ್ತನೆ. ಇದಕ್ಕೆ ಅವ್ರ ಮುಖಾಂತರನೇ ನಾವು ಸಿ ಟಿ ರವಿ ಅವರು ಅಪರಾಧಿ ಆಗಿದ್ರು ಖಂಡಿತ ಬಂಧಿಸಿ ಅಂತಕ್ಕಂಥ ವಿನಂತಿಯನ್ನ ಮಾಡ್ತೀವಿ. ಮತ್ತೆ
ಸರ್ ಒಂದು
ಮತ್ತೆ ಅವ್ರನ್ನ ಕಂಪ್ಲೇಂಟ್ ಮಾಡ್ಕೊಂಡು ಅವ್ರು ಮತ್ತಿನ್ನೂ ಆಕ್ಟಿವ್ ಆಗ್ಬಿಡ್ತಾರೆ ಈ ತರ ಕೆಟ್ಟ ವಿಷಯಗಳಿಗೆ.
ಯಾರು ಆ ತರ ಮಾಡಿದಾರೆ ಅವ್ರನ್ನ ಬಂಧಿಸಬೇಕು.
ಹಾಗಾಗಿ ಸುಮಾರು ಹತ್ತು ಹದಿನೈದು ಜನ ಶೇರ್ ಮಾಡಿದ್ದಾರೆ ಸರ್ ಅದನ್ನ. ಅವ್ರ ಮೇಲೆ ಆಕ್ಷನ್ ತಾಳಿ.
Sir, immediate post delete ಆಗ್ಬೇಕು, ಮತ್ತೆ ಶೇರ್ ಮಾಡಿದವ್ರದ್ದು.
ನಿನ್ನೆ ಕಾಂಗ್ರೆಸ್ನ ಅಧಿಕೃತ ಟ್ವಿಟರ್ನಲ್ಲಿ ಸಿ ಟಿ ರವಿ ಅವರ ಮೇಲೆ, ಕಾರ್ಕಳದ ಶಾಸಕರಾಗಿರ್ತಕ್ಕಂಥ ಸುನಿಲ್ ಅವರ ಮೇಲೆ, ಮಾಜಿ ಸಚಿವರಾಗಿರ್ತಕ್ಕಂಥ ಈಶ್ವರಪ್ಪನವ್ರ ಮೇಲೆ ಸುಳ್ಳು ಆಪಾದನೆಗಳನ್ನ ಮಾಡಿ ವ್ಯಂಗ್ಯವಾಗಿರ್ತಕ್ಕಂಥ ಟ್ವೀಟ್ ಅನ್ನು ಮಾಡಿದ್ದಾರೆ. ಏನು ಸುಳ್ಳು? ಒಂದು, ಸಿ ಟಿ ರವಿಯವರು ಕುಡಿದು ಕಾರನ್ನ ಓಡಿಸಿ ಇಬ್ಬರನ್ನ ಹತ್ಯೆಗೈದಿದ್ದಾರೆ ಅಂತಕ್ಕಂಥ ಸುಳ್ಳನ್ನ ಮಾಡಿದ್ದಾರೆ. ಸುನಿಲ್ ಅವ್ರ ಮೇಲೆ ವಿಗ್ರಹವನ್ನ, ಪ್ರತಿಮೆಯನ್ನ, ಕಂಚಿನ ಪ್ರತಿಮೆಯನ್ನ ಕದ್ದಿದ್ದೇವೆ ಅಂತಕ್ಕಂಥದ್ದು, ಮತ್ತು ಈಶ್ವರಪ್ಪನವ್ರ ಮೇಲೆ ಸಂತೋಷ್ ಪಾಟೀಲ್ ಅಂತಕ್ಕಂಥ ಕಂಟ್ರಾಕ್ಟರ್ನ ಕೊಲೆಗೈದಿದ್ದೀನಿ, ಅದಕ್ಕೆ ನನ್ನನ್ನು ಬಂಧಿಸಿ ಅಂತಕ್ಕಂಥ ವ್ಯಂಗ್ಯವಾಗಿರ್ತಕ್ಕಂಥ ಟ್ವೀಟ್ ಅನ್ನ ಮಾಡಿದ್ದಾರೆ. ಇದನ್ನ ಇವತ್ತು ನಾನು ಕೇಳ್ತಕ್ಕಂಥದ್ದು ಕಾಂಗ್ರೆಸ್ನ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರಿಗೆ, ಸಿ ಟಿ ರವಿ ಅವರ ಘಟನೆ ಆಗಿದ್ದಂಥ ಸಂದರ್ಭದಲ್ಲಿ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಿಮ್ಮದೇ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು. ಅವತ್ತು ಅವರು ವಾಹನವನ್ನು ಚಲಾವಣೆ ಮಾಡಿಲ್ಲ ಅಂತಕ್ಕಂಥ ಮತ್ತು ಯಾರು ಡ್ರೈವರ್ ಇದ್ದ ರುದ್ರೇಗೌಡ ಅಂತಕ್ಕಂಥ ಒಂದು ಡ್ರೈವರ್ ಮೇಲೆ ಎಫ್ ಐ ಆರ್ ಆಗಿ ಕೇಸು ನಡೀತಾ ಇದೆ. ಈ ಸಂದರ್ಭದಲ್ಲಿ ನೀವು ಮತ್ತೆ ಅಧಿಕೃತವಾಗಿರ್ತಕ್ಕಂಥ ಟ್ವೀಟ್ ಅನ್ನು, ಸುಳ್ಳು ಟ್ವೀಟ್ ಅನ್ನ ಮಾಡಿದ್ದೀರಿ. ನಿಮಗೆ ತಾಕತ್ತಿದ್ರೆ ಆ ಏನು ನೀವು ಟ್ವೀಟ್ ಅಲ್ಲಿ ಮಾಡಿದೀರಾ ಅದನ್ನ ಸತ್ಯ ಅಂತ ನಿರೂಪಿಸ್ತಕ್ಕಂಥ ಜವಾಬ್ದಾರಿ ನಿಮ್ದಿದೆ. ಯಾಕೆಂತಂದ್ರೆ ಇವತ್ತು ನಿಮ್ದೇ ಸರ್ಕಾರ, ಅವತ್ತು ನಿಮ್ದೇ ಸರ್ಕಾರ, ಯಾವ್ದು ತನಿಖೆ ಏನ್ ಬೇಕಾದ್ರೂ ಮಾಡಿ. ಯಾಕೆಂತಂದ್ರೆ ಇವತ್ತು ಟೋಲ್ನಲ್ಲಿ ಎಲ್ಲಾ ಕಡೆ ಸಿ ಸಿ ಕ್ಯಾಮ್ರಾಗಳಿದ್ದಾವೆ. ಅವರು ಕುಡಿಯೋದಿಲ್ಲ ಅಂತಕ್ಕಂಥದ್ದು ಜಗಜ್ಜಾಹಿರತವಾಗಿರ್ತಕ್ಕಂಥ ಸತ್ಯವಾಗಿರ್ತಕ್ಕಂಥದ್ದು. ಅವರ ಬ್ಲಡ್ ಟೆಸ್ಟ್ ಮಾಡಿ, ಯಾವ್ದಾದ್ರು ಟೆಸ್ಟ್ ಮಾಡಿ, ಅದೇ ನೀವು ಡಿ ಕೆ ಶಿವಕುಮಾರ್ ಅವ್ರದ್ದು ಟೆಸ್ಟ್ ಮಾಡಿಸಿ, ಅವರ ದೇಹದಲ್ಲಿ ಎಷ್ಟು ಆಲ್ಕೋಹಾಲ್ ಇದೆ, ಸಿ ಟಿ ರವಿ ಅವರ ದೇಹದಲ್ಲಿ ಎಷ್ಟು ಆಲ್ಕೋಹಾಲ್ ಇದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ.
ಏನು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸು ಭಾರಿ ಸಂಪನ್ನರು ಅಂತ ಹೇಳ್ತಾರೆ, ಅವ್ರ ಅಧಿಕೃತ ವೆಬ್ಸೈಟ್ನಲ್ಲಿ ಇದು ಮಾಡಿದ್ದಾರೆ ಏನಂತ, ಸಿ ಟಿ ರವಿ ಅವರು ಕುಡಿದು ಚಾಲನೆ ಮಾಡಿ ಒಬ್ಬರನ್ನ ಸಾಯಿಸಿದ್ದಾರೆ ಅಂತ. ನಿಮ್ ಸರ್ಕಾರ ಐತಲ್ಲ, ಅವಾಗ ನಿಮ್ಗೆ ತನಿಖೆ ನಡ್ಸಕ್ ಆಗಿಲ್ವಾ? ಈ ತರ ಸುಳ್ಳು ಸುಳ್ಳು ಆಪಾದನೆ ಯಾಕೆ ಮಾಡ್ತೀರಾ? ಅವತ್ತಿನ ಫುಟೇಜ್ ಅನ್ನ ತೆಗೆಸಿ, ಎಲ್ಲ ಟೋಲ್ಗಳ ಫುಟೇಜ್ ಇರುತ್ತೆ, ಯಾರು ಕಾರ್ ಓಡಿಸ್ತಾ ಇದ್ರು, ಯಾರು ಆ ಸಾವಿಗೆ ಕಾರಣ, ಸತ್ಯ ಸತ್ಯತೆ ಇದೆ ತಿಳಿದು ಮಾತಾಡಿ. ನೀವು ಒಂದು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಕೊಂತೀರಾ, karnataka ದಲ್ಲಿ ಬಹಳ ಮೆಜಾರಿಟಿ ತಗೊಂಡು ಅಧಿಕಾರಕ್ಕೆ ಬಂದಿದ್ದೀರಿ ಅಂತ ಹೇಳ್ತೀರಾ. ನೀವು ಸುಳ್ಳು ಸುಳ್ಳು ಟ್ವೀಟ್ ಮಾಡೋದ್ರಿಂದ ಜನಕ್ಕೆ ಮೋಸ ಮಾಡೋಕ್ಕಾಗೋದಿಲ್ಲ. ಬಿಜೆಪಿ ನಿಮ್ಮನ್ನ ನಾವು ಆಗ್ರಹ ಮಾಡ್ತಾ ಇದ್ದೀವಿ, ಸತ್ಯಾಸತ್ಯತೆಯನ್ನು ಕಂಡಿಡ್ರಿ, ಸುಳ್ಳು ಆಪಾದನೆ ಮಾಡಬೇಡಿ. ಸುಳ್ಳು ಅಂತ ಗೊತ್ತಾ ರಾಜೀನಾಮೆ ಬಿಸಾಡಿ ಮನೆಗೆ ಹೋಗಿ ನೀವು ಅಂತ ಆಗ್ರಹ.
ಮಂಗಳೂರಿನ ಪ್ರಖ್ಯಾತ ಐಡಿಯಲ್ ಐಸ್ ಕ್ರೀಂ ಇದೀಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೂ ಲಭ್ಯ. ಮೂಡಿಗೆರೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭವಾಗಿದೆ ಐಡಿಯಲ್ ಐಸ್ ಕ್ರೀಂ ಮಳಿಗೆ. ನಮ್ಮಲ್ಲಿ ಎಲ್ಲ ವಿಧವಾದ ಐಡಿಯಲ್ ಕಂಪನಿಯ ಐಸ್ ಕ್ರೀಂಗಳು ದೊರೆಯುತ್ತೆ. ಎಲ್ಲ ಶುಭ ಸಮಾರಂಭಗಳಿಗೆ ಐಡಿಯಲ್ ಐಸ್ ಕ್ರೀಂಗಳನ್ನ ಒದಗಿಸಲಾಗುತ್ತದೆ. ರುಚಿಯಾದ ಐಡಿಯಲ್ ಐಸ್ ಕ್ರೀಂ ಸವಿಯಲು ಭೇಟಿ ನೀಡಿ Galaxy ice cream, More super market ಮುಂಭಾಗ, ಕೆಎಂ ರಸ್ತೆ, ಮೂಡಿಗೆರೆ. ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂದು ಐದು ಆರು ಒಂಬತ್ತು ಸೊನ್ನೆ ಎಂಟು ಅಥವಾ ಒಂಬತ್ತು ನಾಲ್ಕು ಎಂಟು ಎರಡು ಒಂಬತ್ತು ಎರಡು ಏಳು ಎರಡು ಒಂಬತ್ತು ಮೂರು.
ಕಾಫಿ ಸಿಟಿ ಚಿಕ್ಕಮಗಳೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ pure veg bakery Seventh Heaven ಪ್ರಾರಂಭವಾಗಿದೆ. ದೊಡ್ಡ ಬೇಕರಿ ಗ್ರೂಪ್ಸ್ ಆಗಿರುವ ಸೆವೆಂತ್ ಹೆವೆನ್ ದೇಶದ ನೂರ ಒಂಬತ್ತು ನಗರಗಳಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಔಟ್ಲೆಟ್ಗಳ ದೊಡ್ಡ ಸಮೂಹವನ್ನೇ ಹೊಂದಿವೆ. ಬಾಯಲ್ಲಿ ನೀರುಣಿಸುವ ಅನೇಕ ಫ್ಲೇವರ್ಗಳು ಕೈಗೆಟುಕುವ ದರದಲ್ಲಿ ದೊರೆಯುತ್ತದೆ. ಅಷ್ಟೇ ಅಲ್ಲದೆ ಎಲ್ಲಾ ರೀತಿಯ ಕಸ್ಟಮೈಸ್ಡ್ ಕೇಕ್ಗಳು ಕೂಡ ಲಭ್ಯ. ಇಂದೇ ಭೇಟಿ ಕೊಡಿ ಸೆವೆಂತ್ ಹೆವೆನ್, ವಿಜಯಪುರ ಮುಖ್ಯ ರಸ್ತೆ, ಮಾರ್ಕೋಮೆಸ್ ಹತ್ತಿರ, ಚಿಕ್ಕಮಗಳೂರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.